ನಾನು ಸದನಕ್ಕೆ ಹೇಳ್ಬೇಕಾಗುತ್ತೆ ಸಭಾಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ,
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಈ ರೀತಿ
ಶಾಸಕಿಯವರು ಕೇಳಿದ ಹಾಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಸಾರಿಗೆ ನಿಗಮದಲ್ಲಿ ಓಡಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತ ಕೇಳಿದ್ದಾರೆ.
ಪ್ರತಿಪಕ್ಷದ ನೆರವು ಬರಬೇಕು, ನೀವು ತೀರ್ಪನ್ನು ಕೊಡಬೇಕು ಸಭಾಧ್ಯಕ್ಷರೇ.
ಈಗಾಗಲೇ ಶಕ್ತಿ ಯೋಜನೆ ಅಡಿಯಲ್ಲಿ
ಏನ್ ಸಭಾಧ್ಯಕ್ಷರೇ,
ನಿಮ್ಗೆ ಕೊಟ್ಟಿರೋ ಇಲ್ಲ ತೀರ್ಪು
ಲಿಂಗತ್ವ ಅಲ್ಪಸಂಖ್ಯಾತರಿಗೆ ನಾವು ಗವರ್ಮೆಂಟ್ ಆರ್ಡರ್ GO
ನಂತರ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿ.
ನಿಮ್ಗೆ ಆಡಳಿತ ಪಕ್ಷದವರು
ಆಗಿದೆ.
ಈ ರೀತಿ ತಡೆಗಳು ಹಾಕೋದು ಯಾವ
ತರಬಾರ್ದು ಅಂತ ಹೇಳಿದಾರೆ.
11-6-2023ರಿಂದ
ಎಷ್ಟು ಮಟ್ಟಿಗೆ ಸರಿ ಇದೆ?
ಹಾಗಾರೆ ಆಡಳಿತ
ಅವ್ರಿಗೆಲ್ಲರಿಗೂ ಉಚಿತವಾಗಿ
ನೀವು ಮುಖ ಸೈಡ್ ಮಾಡ್ಕೊತ
ಪಾಪ
ಪಕ್ಷದವರು
ಪ್ರಯಾಣ ಮಾಡ್ಲಿಕ್ಕೆ ನಾವು
ಅವರೆಲ್ಲ ಪ್ರಾಮಾಣಿಕರು,
ಹೇಳ್ತಾರೆ, ನೀವು
ಅವಕಾಶವನ್ನ ಕೊಟ್ಟಿದ್ದೇವೆ.
ನಿರ್ಣಯಿಸಬೇಕು. ಹಂಗೆ
ಇನ್ನೊಂದು ಪ್ರಶ್ನೆ ಮಾನ್ಯ
ನೀವು ಒಳ್ಳೆ ಅಧ್ಯಕ್ಷ
ನೀವು ಗಲಾಟೆ ಮಾಡ್ತೀರಿ ಅಂತ ಹೇಳಿ ಹೇಳ್ಬಿಡ್ಬೇಕಾ?
ಶಾಸಕಿಯವರು ಕೇಳಿದ್ದಾರೆ, ಗೃಹಲಕ್ಷ್ಮಿ ಯೋಜನೆಯನ್ನು
ಒಳ್ಳೆ ಅಧ್ಯಕ್ಷ
ಈ ಪುಸ್ತಕಗಳನ್ನ ನೋಡ್ಬೇಕಲ್ಲ, ಅವರು ನೋಡ್ಬೇಕು, ನೀವು ಹೇಳ್ಬೇಕು, ನಾವು ಹೇಳ್ಬೇಕು, ಅವಾಗ ಅವರು ನಿರ್ಣಯ ತೆಗೆದುಕೊಳ್ಳಿ.
ಕೂಡ ಲಿಂಗತ್ವ ಅಲ್ಪಸಂಖ್ಯಾತರನ್ನ ಇದನ್ ಮಾಡ್ಬೇಕು ಅಂತ ಈಗಾಗ್ಲೇ ಇದೇ ತಿಂಗಳು 8ನೇ ತಾರೀಕಿನಿಂದ ಈ ಪ್ರಕ್ರಿಯೆಯನ್ನ ನಾವು ಶುರು ಮಾಡಿದೀವಿ.
ಆದ್ರೆ ಈಗ ನೀವು ಗಲಾಟೆ ಮಾಡ್ತೀರಿ ಅಂತ ಹೇಳಿ ಅವಾಗ ತೋತನಾಳ ಅಂತ ಹೇಳ್ತಾರ.
ಒಂದೇ ಏನು ಅಂತಂದ್ರೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಇವ್ರಿಗೂ ಕೂಡ ಸಿಗಬೇಕನ್ನುವಂತ ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿ ಇದಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ.
ಗಲಾಟೆ ನೋಡಿ, ಗಲಾಟೆ ಯಾವುದು ಸಮಸ್ಯೆನ ಬಗೆಹರಿಸೋದಿಲ್ಲ. ತಗೊಳ್ರಿ, ನಿಯಮಾನುಸಾರ ನಡೆದಿದೆ, ಅದು ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಆದ್ರೆ ಅವರು ನ್ಯಾಷನಲ್ ಪೋರ್ಟಲ್ ಫಾರ್ ಟ್ರಾನ್ಸ್ಜೆಂಡರ್ ಅಂತ ಹೇಳಿ ಅವ್ರಿಗೊಂದು ಕಾರ್ಡ್ ಸಿಕ್ಕುತ್ತೆ.
ಪ್ರಶ್ನೋತ್ತರ ಆದ್ಮೇಲೆ ಇದನ್ನ ಅವಕಾಶ ಮಾಡ್ತೀರಾ?
DC office ಮೂಲಕ ಆ ಕಾರ್ಡ್ ಅನ್ನ ಪಡೆದು ಅವರು
ಓಕೆ,
ಆಯ್ತು, ಅದು ಕೇಳಿ, ಪ್ರಸ್ತಾವ ಮಾಡಿ ಅಂತ ಕೇಳಿ ಹೇಳಿ.
ಯಾವ ತಿಂಗಳಿನಿಂದ ಅದನ್ನ ಅಪ್ಲಿಕೇಶನ್ ಹಾಕ್ತಾರೋ ಆ ತಿಂಗಳಿನಿಂದನೇ ಅವ್ರಿಗೆ ನಾವು ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಕೊಡ್ತೀವಿ.
ಅಲ್ಲ, ಪಾಟೀಲ್ ಹೇಳ್ತಾ ಇದ್ದಾರೆ, ನೀವು ಕ್ವಶನ್ ಅವರ್
ಅಧ್ಯಕ್ಷ, ಒಂದ್
ಇಲ್ಲ
ಆದ್ಮೇಲೆ ನೀವು
ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲ,
ಪ್ರಸ್ತಾವ ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಬಹಳಷ್ಟು ವಿರೋಧ ಪಕ್ಷದವರು ನಾವು
ಅಧ್ಯಕ್ಷ, ನಿಮ್ದೇನ್ ಅಭಿಪ್ರಾಯ ಹೇಳಿ,
ನಾನು ಹೇಳ್ತಾ
ಬಿಸಿ ಬಿಸಿ
ನಿಮ್ದೇನ್
ಇದ್ದೀನಿ,
ಚರ್ಚೆ ಮಧ್ಯದಲ್ಲಿ ಒಂದು ಮಾತನ್ನ
ಅಭಿಪ್ರಾಯ
ಈಗ ನೀವು ಕೊಟ್ಟಿರ್ತಕ್ಕಂಥ ಏನು ವಿಷಯ ಐತಿ, ಇದು ನಿಯಮಕ್ಕೆ ಬಾಹಿರವಾಗಿರ್ತಕ್ಕಂಥದ್ದು.
ಹೇಳಲಿಕ್ಕೆ ಬಯಸ್ತೇನೆ. 10 ವರ್ಷದಿಂದ ನಯನ ಮೋಟಮ್ಮ ಮತ್ತು ನಾನು ಈ ದಿನಕ್ಕೆ
ಅದನ್ನ ಹೇಳಿ. ನೀವು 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 ಹೇಳಿ, ನೀವು ಮಾತಾಡುವಾಗ ಹೇಳಿ.
ಅದು ಹೇಳ್ತೇನೆ, ಅದು ವಿಷಯ ಬಂದಾಗ ಹೇಳೋಣಂತೆ. ಈಗ ಕೂಡ್ರೆ ಪ್ರಶ್ನೋತ್ತರ ನಡೀಲಿ, ಈಗ ಪ್ರಶ್ನೋತ್ತರ ನಡೀಲಿ.
ನೀವು ವಿರೋಧ ಪಕ್ಷವಾಗಿದ್ದಾಗ ಎಷ್ಟೆಷ್ಟು ನಿಯಮ ಬಾಹಿರ ತಂದಿದ್ದೀರಾ ಎಲ್ಲರಿಗೂ ಗೊತ್ತಿದೆ. ನೀವು ವಿರೋಧ ಪಕ್ಷ ಇದ್ದಾಗ ಅವಾಗೆಲ್ಲ ನಿಯಮ ಬಾಹಿರ ಇರಲ್ಲ, ನಾವು ತಂದ್ರೆ ಮಾತ್ರ ಇದು.
ಸಭಾಧ್ಯಕ್ಷರೇ, ಕ್ವಶನ್ ಅವರ್ ನಂತರ ನಾವು ಪ್ರಸ್ತಾಪ ಮಾಡ್ತೀವಿ.
ಅಧ್ಯಕ್ಷರೇ,
ಅದ್ರ ಬಗ್ಗೆ ಅಲೋ ಮಾಡ್ಬೇಕನ್ನೋದು
ಬಹಳಷ್ಟು ಬಿಸಿ ಬಿಸಿ ಚರ್ಚೆ
ಮಾಡಿದ್ರ ಲಾಕ್ ಮಾಡ್ಕೊಂಡಿರ್ತಾರೆ.
ನೀವು ನಿರ್ಣಯ ಮಾಡಿ, ಅದನ್ನ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಅಂತ ತಿಳಿಸಿ.
ಈ ಅಧಿವೇಶನದಲ್ಲಿ ಆಗ್ತಾ ಇದೆ. ಆದ್ರೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸುಮಾರು 10
ಸನ್ಮಾನ್ಯ ಅಧ್ಯಕ್ಷ, ಇಲ್ಲ ಇಲ್ಲಿ ಬರಲ್ಲ.
ನೀವು
ಪ್ರಸ್ತಾವನೆಯನ್ನ ಸಲ್ಲಿಸ್ಲಿಕ್ಕೆ
ವರ್ಷದಿಂದ ನಯನ
ಆಯ್ತಾಯ್ತು, ಒಂದು ಸನ್ಮಾನ್ಯ
ಅವಕಾಶ ಮಾಡ್ಕೊಡ್ತೀವಿ
ಮೋಟಮ್ಮ ಅವರು
ಅಧ್ಯಕ್ಷ,
ಅಂತ
ನಾವು ಈ ದಿನಕ್ಕೆ
ಹೇಳಿ,
ಪ್ರಶ್ನೋತ್ತರ ಆದ್ಮೇಲೆ
ನಾವು ಕಾದಿದ್ವಿ.
ಆಮೇಲೆ ತೀರ್ಮಾನ ಮಾಡಿ.
ದಯಮಾಡಿ ಕೊಡ್ತೀವಿ ಅಂತ ಹೇಳಿ, ಅದ್ರಲ್ಲಿ
ಇವತ್ತು ಆ ದಿನ
ಪ್ರಸ್ತಾವ
ಅಡ್ಡಿ ಇಲ್ಲ.
ಬಂದಿದೆ.
ಮಾಡ್ಕೊಡೋದ್ರ ಬಗ್ಗೆ ನಾವು ಮಾತಾಡ್ತೀರಿ, ಕನ್ವಿನ್ಸ್ ಮಾಡ್ತೀರಿ, ನಿಮ್ಗೆ ಕನ್ವಿನ್ಸ್ ಓಕೆ, ಆದ್ರೆ ನೀವು ಮಾತಾಡಿ, ನೀವು ಅದನ್ನ 60 ಕೊಡ್ತೀರೋ 69 ಕೊಡ್ತೀರೋ ಅದು ತೀರ್ಮಾನ ಮಾಡಿ.
ನಾವು ಮಾತಾಡ್ತಾ ಇದ್ವಿ, ನನ್ನನ್ನ ನೀನ್ ಪ್ರಶ್ನೆ ಕೇಳಬೇಕು, ನಿನಗೆ ನಾನು ಉತ್ತರ ಕೊಡ್ಬೇಕು ಅಂತ. ನಾನು ನಯನ ಮೋಟಮ್ಮನ್ನ ಈ ಒಂದು ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಒಳ್ಳೆ ಕೆಲಸ ಮಾಡ್ತಾ ಇದೀಯಾ.
ಏನೋ ನೀವು ಪ್ರಸ್ತಾವನೆ ಕೊಟ್ಟಿಲ್ಲ ಈ ಟೈಮ್
ನಿಮ್ಮ ಡಿಸಿಷನ್ ಇಂದ ನೀವೇ ಹ್ಯಾಪಿ ಇಲ್ಲ,
ಸಭಾಧ್ಯಕ್ಷರೇ,
ನಡ್ಕೊಂಡ್ರೆ ಹೆಂಗೆ
ನೀವೇ ನಮ್ ಕಡೆ
ವಸತಿ
ಅಧ್ಯಕ್ಷರೇ?
ಮುಖ ನೋಡಕ್ ಆಗ್ತಾ ಇಲ್ಲ ನಿಮಗ,
ಯೋಜನೆಯಲ್ಲೂ ಲಿಂಗತ್ವ ಅಲ್ಪಸಂಖ್ಯಾತರಿಗೆ
ಆಯ್ತು,
ಕಣ್ಣು ತಪ್ಪಿಸ್ತಾ ಇದ್ದೀರಾ.
ತೊಂದರೆ ಆಗ್ತಾ ಇಲ್ಲ. ಇಲ್ಲ, ಯಾಕಂದ್ರೆ ಇದ್ರಲ್ಲಿ
ಇದು ಕ್ವಶನ್ ಅವರ್ ಇದ್ದು ನಿಮ್ಮ ಕಾಲಿಂಗ್ ಅಟೆನ್ಷನ್ ಚರ್ಚೆ ಮಾಡ್ಲಿಕ್ಕೆಲ್ಲ. ನೀವು ಕ್ವಶನ್ ಕೇಳ್ಬೇಕು, ಉತ್ತರ
ಅಲ್ಲ, ನಾನು ಇದೆಲ್ಲ ಕ್ವೆಶ್ಚನ್ ನಾನು
ಅಧ್ಯಕ್ಷರೇ,
ಆಯ್ತು, ಅದು ಒಮ್ಮೆಲೆ ಕೇಳಿಬಿಡ್ಬೇಕಲ್ಲ.
ಇದನ್ನೆಲ್ಲ ಕೇಳಿದೀನಿ.
10-10 ನಿಮಿಷ ನೀವು ಮಾತಾಡಿದ್ರಿ, ಇನ್ನು ಕೂಡ ಮುಗಿಲಂತೇಳಿ.
ವಸತಿ ಯೋಜನೆ ಬಗ್ಗೆನೂ ಕೇಳಿದೀನಿ. ಏನು ನಾವು ನೇಮಕಾತಿ ಮಾಡ್ತಾ ಇದೀವಿ ಸರ್ಕಾರಿ ಜಾಬ್ಸ್ ಅಲ್ಲಿ.
ಇಲ್ಲಿ ಒಂದು ನಿಮಿಷ, ಒಂದು ಪ್ರಮುಖವಾದ ಪ್ರಕಟಣೆ ಇದೆ. ಒಂದು ನಿಮಿಷ, ಪ್ರಮುಖ ಪ್ರಕಟಣೆ ಇದೆ. ದಿನಾಂಕ 24 ಜುಲೈ 2024 ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಕರ್ನಾಟಕದ ನರ್ಸಿಂಗ್ ಸಮುದಾಯದವರಿಗೆ ಮತ್ತು ಫ್ಲಾರೆನ್ಸ್ ನೈಟಿಂಗೇಲ್ ಪ್ರಶಸ್ತಿ ಕಮಿಟಿಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಸದಸ್ಯರ ಐವನ್ ನಿಗಲ್ ಅವರಿಗೂ ಸಹ ನಾವೆಲ್ಲರೂ ಕೂಡ ಬಹುಶಃ ಸ್ವಾಗತಿಸ್ತೇವೆ. ಯಾಕಂತ ಹೇಳಿದ್ರೆ ಒಂದು ಆಸ್ಪತ್ರೆ ಡಾಕ್ಟರ್ ನಡಿಬಹುದು, ನರ್ಸ್ಗಳಲ್ಲಿ ನಡೆಯುವುದು ಬಹಳ ಕಷ್ಟ ಇದೆ. ಇವರೆಲ್ಲರೂ ಕೂಡ ಎಲ್ಲ ಬಹುಶಃ ಇವತ್ತು ಇಡೀ ಅಸೆಂಬ್ಲಿಯನ್ನು ನೋಡ್ಲಿ ಸುಮಾರು 600ಕ್ಕಿಂತ ಹೆಚ್ಚಿನ ಇಡೀ ರಾಜ್ಯ ಮುಖಾಂತರ ಕೆಲಸ ನಿರತವರು ಇವತ್ತು ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ. ಈಗ
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ ಅಧ್ಯಕ್ಷರೇ,
ಈಗ
ನೀವು
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ.
ಸಭಾಧ್ಯಕ್ಷರೇ,
ಈ ಟೈಪ್ ಅವ್ರಿಗೇನ್ ಅನ್ಸುತ್ತೆ
ನಮ್ಗೆ ಪ್ರಸ್ತಾವನೆ
ಕ್ವಶನ್ ಆದ್ಮೇಲೆ
ಇದು
ಪ್ರಶ್ನೋತ್ತರ ನಂತರ ಪ್ರಸ್ತಾವನೆ
ಕೊಡ್ತೀರಿ ಅಂತ ಹೇಳಿ
ಈ ನೋಡಿ, ನೀವು
ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡಿ.
ಆಮೇಲೆ ತೀರ್ಮಾನ ಮಾಡಿ. ಆಮೇಲೆ
ನಿಲುವಳಿ ಸೂಚನೆ ತಾವು ಇವತ್ತು ಕೊಟ್ಟಿದ್ದೀರಿ. ನಿಲುವಳಿ ಸೂಚನೆಯನ್ನು ಕ್ವಶನ್ ಅವರ್ ಆದ ನಂತರ ಆ ವಿಚಾರ ನೋಡಿ ರೂಲ್ಸ್ ಪ್ರಕಾರ ನಾವೆಲ್ಲ ತೀರ್ಮಾನ ತಗೊಳ್ಳ, ನಾವೆಲ್ಲ ಒಟ್ಟಿಗೆ ತಗೊಳ್ಳುವ.
ಮಾನ್ಯ ಸಭಾಧ್ಯಕ್ಷರೇ, ಲಿಂಗತ್ವ ಅಲ್ಪಸಂಖ್ಯಾತರ ಬಗ್ಗೆ ಮಾತಾಡ್ತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಈ ಟ್ರಾನ್ಸ್ಜೆಂಡರ್ ಕಮ್ಯುನಿಟಿ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೆ, ಅಲ್ಪಸಂಖ್ಯಾತರಲ್ಲಿ ಅವರು ಅಲ್ಪಸಂಖ್ಯಾತರು. ಸೊ ನಾವು ಜಾಸ್ತಿ ಗಮನ ಹರಿಸ್ಬೇಕಾಗ್ತಾ ಇದೆ. ಆಗ್ಲೇ ಶಕ್ತಿ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾನ್ಯ ಮಂತ್ರಿಗಳು ಕೊಟ್ಟಿದ್ದಾರೆ ನಮಗೆ. ಅದಲ್ದಲೆ ನಮ್ಮ ಸರ್ಕಾರದಿಂದ ಇವರಿಗೆ ವಸತಿ ಯೋಜನೆನೂ ಕೂಡ ಇದೆ. ಅದಲ್ದಲೆ
ನೀವೀಗ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ನೀವು ಇಲ್ಲ.
ನಿಖಿಲ್ ಉಮೇಶ್ ಹುಕ್ಕೇರಿ ಅಲ್ಲ ಸರ್, ನಿಖಿಲ್ ಉಮೇಶ್ ಕತ್ತಿ.
ಜಾಧವ್, ನಿಮ್ಮ ಇಡೀ ಗಡಿಬಿಡಿಯಲ್ಲಿ ನಾನು ಇಲ್ಲಿ ಗಡಿಬಿಡಿಯಾಗಿ ಬಿಟ್ಟಿದ್ದೀನಿ ನೀವು. ಕತ್ತಿ ನಿಖಿಲ್ ಉಮೇಶ್ ಇಲ್ಲ. ರವಿಗೌಡ ಗಾಣಿಗ.
ಅಧ್ಯಕ್ಷರೇ, ಗಾಣಿಗ ಅಲ್ಲ, ಅದು ಗಣಿಗ.
ಆಯ್ತು
ಇದು ಒಟ್ಟರಲ್ಲಿ ಏನಾಗೈತೆ ಅಧ್ಯಕ್ಷರೇ, ನಿಮ್ಮ ಕನ್ನಡ ಭಾಷೆಗೆ ಅನುವಾದ ಮಾಡಕ್ ಇನ್ನೊಬ್ಬರು ಕುಣಿಸೋಳ ಅನ್ನುವಂತ ಪರಿಸ್ಥಿತಿಗೆ ಬಂದಿದೆ.
ಆಯ್ತು. ಗಾಣಿಗ ಕೂಡ ಒಳ್ಳೆ ಹೆಸರು. ಗಾಣಿಗ ಹೇಳಿ.
ಚುಕ್ಕಿ ಪ್ರಶ್ನೆ 638ರನ್ನ ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಸಚಿವರನ್ನ ಕೇಳ ಬಯಸ್ತೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಂತ್ರಿಗಳು ಹೇಳಿ.
ಅಧ್ಯಕ್ಷ, ಉತ್ತರವನ್ನ ಕೊಟ್ಟಿದ್ದಾರೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಡಿಸೆಂಬರ್ 20, 21, 22 ನಡೀತಾ ಇದೆ. ಸಮಯ ಕಡಿಮೆ ಇದೆ, ಇನ್ನೂ ಅನುದಾನ ಬಿಡುಗಡೆ ಆಗಿಲ್ಲ, ಇನ್ನೂ ತುಂಬಾ ಕೆಲಸಗಳಾಗ್ತಾ ಇದೆ. ಅದಕ್ಕೆ ಯಾವಾಗ ಅನುದಾನವನ್ನ ಬಿಡುಗಡೆ ಮಾಡ್ತೀರಾ ಅಂತ ಅವ್ರನ್ನ ಕೇಳ್ತೀನಿ.
ಸಭಾಧ್ಯಕ್ಷರೇ, ಈಗಾಗಲೇ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ ಮಾತಾಡಿದ್ದೀನಿ. ನಾಳೆ 1 ಗಂಟೆಗೆ ಆ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಜಿಲ್ಲಾ ಮಂತ್ರಿಗಳು ಮತ್ತು ಅಲ್ಲಿ ಜಿಲ್ಲಾಧಿಕಾರಿಗಳನ್ನ ಸಭೆಯನ್ನ ಕರೆದಿದ್ದೀನಿ. ಸಭೆ ಕರೆದು ನಾವು ತತ್ಕ್ಷಣ ದುಡ್ಡನ್ನು ಬಿಡುಗಡೆ ಮಾಡುವಂತ ಕೆಲಸವನ್ನು ಮಾಡ್ತೀವಿ.
ಶಿವಣ್ಣ ಆನೇಕಲ್.
ಧನ್ಯವಾದಗಳು ಸರ್.
ಪ್ರಶ್ನೆ ಸಂಖ್ಯೆ 1979 ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷ ಉತ್ತರವನ್ನು ಒದಗಿಸಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ DRRP ಪಟ್ಟಿಯಲ್ಲಿ ರಸ್ತೆ ನಮ್ಮ ಕ್ಷೇತ್ರದಲ್ಲಿ 680.29 ಕಿಲೋಮೀಟರ್ ಇದೆ. ಆಲ್ಮೋಸ್ಟ್ ಎಲ್ಲ ರಸ್ತೆಗಳು ಕೂಡ ಗುಂಡಿಗಳಾಗಿದ್ದಾವೆ, ಸಂಪೂರ್ಣವಾಗಿ ಹಾಳಾಗಿದ್ದಾವೆ. ಈಗ ಸಂಪೂರ್ಣವಾಗಿ ಹಾಳಾಗಿರೋ ರಸ್ತೆಗಳನ್ನು ಇವತ್ತು ನಾವು ರಿಪೇರಿ ಮಾಡಿ ಮತ್ತೆ ರಸ್ತೆಯನ್ನು ಮಾಡಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ಜನಗಳಿಗೆ ತೊಂದರೆ ಆಗ್ತಾ ಇದೆ. ಆದ್ರಿಂದ ಗ್ರಾಮೀಣಾಭಿವೃದ್ಧಿ ಸಚಿವರು ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಇದು ನನ್ನ ಒಂದು ಕ್ಷೇತ್ರನೇ ಅಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಕ್ಷೇತ್ರದ ಒಂದು ಪರಿಸ್ಥಿತಿನೇ ಇದೇ ರೀತಿ ಅಂತ ಇದೆ ಅಂತ ದಯವಿಟ್ಟು ನನ್ನ ಕ್ಷೇತ್ರಕ್ಕೆ ವಿಶೇಷ ಅನುದಾನವನ್ನು ಕೊಟ್ಟು ಈ ಒಂದು ರಸ್ತೆಗಳನ್ನ ರಿಪೇರಿ ಮಾಡಲಿಕ್ಕೆ ಅನುದಾನವನ್ನು ಕೊಡಬೇಕು ಅಂತೇಳಿ ಮನವಿ ಮಾಡ್ತೇನೆ ಮಾನ್ಯ ಅಧ್ಯಕ್ಷ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಸದಸ್ಯರ ಮತಕ್ಷೇತ್ರಕ್ಕೆ 3054ನಲ್ಲಿ ಅಂದಾಜು 70 ಲಕ್ಷ ಮತ್ತು ಮೇಂಟೆನೆನ್ಸ್ನಲ್ಲಿ ಒಂದು 26 ಲಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ 25 ಕೋಟಿ ರೂಪಾಯಿ ಆಗಲೇ ಅವರ ಬೇಡಿಕೆ ಸುಮಾರು ಇಲ್ಲಿ ತನಕ ನಮಗೆ ಇಲಾಖೆಗೆ ಬಂದಿದ್ದು 69 ಕೋಟಿ ರೂಪಾಯಿ ಇದೆ ಅಧ್ಯಕ್ಷರೇ. ಅವೆಲ್ಲಾನು ಯಾವುದು ಪ್ರಯಾರಿಟಿ ಮೇಲೆ ಅವ್ರು ಕೊಟ್ಟಿದ್ದಾರೆ, ಅದನ್ನ ಪ್ರಯತ್ನ ನಾವು ಮಾಡ್ತೀವಿ. ಅದರ ಜೊತೆಗೆ ನಾವು ಪ್ರಗತಿ ಪಥ ಅಂತ ಹೊಸ ಯೋಜನೆ ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅಪ್ರೂವಲ್ ಸಿಕ್ಕಿದೆ 2-3 ವಾರದ ಹಿಂದೆ. ಅದು ಅನುದಾನ ಕೂಡ ಬಂದ ಮೇಲೆ ವಿಶೇಷವಾಗಿ ಸ್ವಲ್ಪ ಹೆಚ್ಚು ಗಮನ ವಹಿಸಿ ಮಾನ್ಯ ಶಾಸಕರ ಒಂದು ಕ್ಷೇತ್ರಕ್ಕೂ ಕೂಡ ನಾವು ಅನುಕೂಲ ಮಾಡಿಕೊಡ್ತೀವಿ ಅಧ್ಯಕ್ಷರೇ. ಧಾರಾಕಾರವಾದಂಥ ಮಳೆ ಬಂದಿರೋದ್ರಿಂದ ರಾಜ್ಯಾದ್ಯಂತ ನಮ್ಮ ಹಣಾದಿ ರಸ್ತೆಗಳಿರ್ಬೋದು, ವಿಲೇಜ್ ರೋಡ್ ಇರ್ಬೋದು, ZP ರೋಡ್ಗಳಿರ್ಬೋದು, ಗುಂಡಿಗಳು ಬಿದ್ದಿವೆ. ಮಳೆಗಾಲ ಆದ ನಂತರ ಅದೆಲ್ಲ ಎಸ್ಟಿಮೇಟ್ ಅನ್ನ ಮಾಡಿಸಿ ಟಾಸ್ಕ್ ಫೋರ್ಸ್ ಮುಖಾಂತರ ಎಷ್ಟಾಗುತ್ತೆ ಅದನ್ನ ಕೂಡ ನಾವು ಮಾಡಿಸ್ಕೊಡ್ತೀವಿ. ಅದ್ರ ಜೊತೆ ವಿಶೇಷವಾಗಿ ಅನುದಾನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಎಲ್ಲ ಗ್ರಾಮೀಣ ಪ್ರದೇಶಕ್ಕೆ ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡ್ತೀವಿ ಅಧ್ಯಕ್ಷ.
ಈ ಪ್ರಗತಿ ಪಥದಲ್ಲಿ ಪಥ ರಸ್ತೆ ಯೋಜನೆಯಲ್ಲಿ ನಮ್ಮ ಕರಾವಳಿ ಪ್ರದೇಶ ಕೊಡಗು ಮತ್ತು ಇಲ್ಲಿ ಯಾಕೆ ನಮ್ಗೆ ಕಂಟಿನ್ಯೂಸ್ 3 ಕಿಲೋಮೀಟರ್ ಅದನ್ನು ಸ್ವಲ್ಪ ಶಾರ್ಟ್ ಮಾಡಿ ಕೇಳಿ ನಾನು ಹೇಳಿದ್ದೇನೆ.
ಹೌದು, ಅದು ತಾವು ಹೇಳಿದಿರಿ ಸ್ವಲ್ಪ ಟೆಕ್ನಿಕಲಿ ಬೇರೆ ರೀತಿ ಮಾಡಬೇಕು ಅಂತ. ಇದಾಗಲೇ ಚೀಫ್ ಇಂಜಿನಿಯರ್ ಗಮನಕ್ಕೆ ಒಂದು ಮಾಡಿದ್ದೀವಿ ಅಧ್ಯಕ್ಷ.
ಓಕೆ ಓಕೆ ಎಲ್ಲ ಎಲ್ಲ ಹಂಪನಗೌಡ ಬಾದರ್ಲಿ ಅವರು ಕ್ಲಾರಿಫಿಕೇಶನ್ ಇದೆಯಾ?
ಮಾನ್ಯ ಅಧ್ಯಕ್ಷರೇ,
ಒಂದು ನಿಮಿಷ, ಒಂದು ಶಿವನ್ ಹೇಳಿ.
ಮಾನ್ಯ ಅಧ್ಯಕ್ಷರೇ, ತುರ್ತಾಗಿ ರಸ್ತೆಗಳಾಗಬೇಕು. ದಯವಿಟ್ಟು ತುರ್ತಾಗಿ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯವಿಟ್ಟು ಹಣ ಬಿಡುಗಡೆ ಮಾಡಬೇಕು ಮಾನ್ಯ ಅಧ್ಯಕ್ಷ.
ಅಷ್ಟೇ ಅಲ್ವಾ? ಆಯ್ತು, ಓಕೆ. ಹಂಪನಗೌಡ ಬಾದರ್ಲಿ ಅವರು,
ಎರಡನೇ ಪ್ರಶ್ನೆಯನ್ನ ಯೋಜನಾ ಮಂತ್ರಿಗಳು.
ಡಿ ಸುಧಾಕರ್.
ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ನಾನು ಕೇಳಿರ್ತಕ್ಕಂಥ ಪ್ರಶ್ನೆ ಹೈದರಾಬಾದ್ ಕರ್ನಾಟಕದ KKRDB ಕಲ್ಯಾಣ ಅಭಿವೃದ್ಧಿ ವತಿಯಿಂದ ಏಡೆಡ್ ಮತ್ತು ನಾನ್ ಏಡೆಡ್ ಸ್ಕೂಲ್ಗೆ ಕೆಲವು ಉತ್ತೇಜನಕರವಾದಂಥ ಯೋಜನೆಗಳನ್ನು ರೂಪಿಸಿ ಸಹಾಯ ಮಾಡಬೇಕು ಅಂತ ಒಂದು ಕ್ವಶನ್ ಹಾಕಿದ್ದೇನೆ. ಬಟ್ ಅವ್ರ ಉತ್ತರದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಈ KKRDBಯಿಂದ ಆರ್ಥಿಕ ಸಹಾಯ ಮಾಡೋಕ್ಕಾಗಂಗಿಲ್ಲ ಎಂಬ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಎರಡನೇ ಅಧ್ಯಕ್ಷರೇ, ಅಧ್ಯಕ್ಷರೇ, ಎರಡನೇ ಉಪ ಪ್ರಶ್ನೆಯಲ್ಲಿ ಕೂಡ ಎಚ್ ಕೆ ಪಾಟೀಲ್ರು 1ನೇ ತಾರೀಕು 1/1/2013ರಲ್ಲಿ ಸಚಿವ ಸಂಪುಟದ ಉಪಸಮಿತಿಯ ಅಧ್ಯಕ್ಷರಾಗಿ ಕೆಲವು ಶಿಫಾರಸುಗಳನ್ನು ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏಡೆಡ್ ನಾನ್ ಏಡೆಡ್ ಎರಡಕ್ಕೂ ಕೂಡ ಯೋಜನೆಗಳ ಅನುದಾನವನ್ನು ನೀಡುವುದರ ಬಗ್ಗೆ ಮತ್ತು ಕೆಲವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದಕ್ಕೆ ಕೊಡಬೇಕೆಂಬ ಶಿಫಾರಸು ಮಾಡಿದ್ದಾರೆ. ಅದ್ರ ಬಗ್ಗೆ ಉತ್ತರ ಸರಿಯಾಗಿ ಕೊಟ್ಟಿಲ್ಲ. ದಯವಿಟ್ಟು ಮಾನ್ಯ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಾನೆ, ಈಗೇನು ಏಡೆಡ್ ಸ್ಕೂಲ್ಗಳಿದ್ದಾವೆ, ಆ ಏಡೆಡ್ ಸ್ಕೂಲಿಗೆ ಬೇಕಾಗ್ತಕ್ಕಂಥ ಕೆಲವು RO ಪ್ಲಾಂಟ್ಗಳು ಇರ್ಬೋದು, ಶೌಚಾಲಯಗಳು ಇರ್ಬೋದು ಮತ್ತು ಬೇರೆ ಬೇರೆ ಪೀಠೋಪಕರಣಗಳು, ಇಂಥವಕ್ಕಾದರೂ ಕೂಡ ಏಡೆಡ್ ಸ್ಕೂಲಿಗೆ ಕೊಡಬೇಕೆಂಬ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಬಿಲ್ಡಿಂಗಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ಅವರ ಮಂಡಳಿಯಲ್ಲಿ ಇದರ ಬಗ್ಗೆ ಒಂದು ನಿರ್ಣಯವನ್ನು ಕೈಗೊಂಡು ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ರೆ ಅದಕ್ಕೆ ಕೂಡಲೇ ನಾವು ಮಂಜೂರಾತಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಅಧ್ಯಕ್ಷರೇ, ಮಾನ್ಯ ಶಾಸಕರು ಈ ವಿಷಯಗಳ ಬಗ್ಗೆ ನಮ್ಗೆ ಕೇಳಿದ್ದಾರೆ. ಈಗಂತಲ್ಲ, ಸುಮಾರು 4-5 ತಿಂಗಳಿಂದ ಇದು ನಡೀತಾ ಇದೆ. ಹಿಂದೆ ಇರ್ತಕ್ಕಂಥ ನಮ್ಮ ಒಂದು ಬೋರ್ಡ್ ಮೀಟಿಂಗ್ ಅಲ್ಲಿ ಇದ್ರ ಬಗ್ಗೆನೂ ಕೂಡ ಸುದೀರ್ಘವಾಗಿ ಚರ್ಚೆ ಆಗಿದೆ. ಅವರು ಕೂಡ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿದ್ದಾರೆ. 29ನೇ ಒಂದು ಆಗಸ್ಟ್ ಹಿಂದಿನ ವರ್ಷ ನಡೆದಿರುವಂತಹ ಒಂದು ಬೋರ್ಡ್ ಮೀಟಿಂಗ್ ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಆಯಿತು. ಅದ ನಂತರ ಮೊನ್ನೆ 1ನೇ ತಾರೀಕಿಗೆ, ಜುಲೈ 1ನೇ ತಾರೀಕು ನಡೆದಿರುವಂತಹ ಒಂದು ಬೋರ್ಡ್ ಮೀಟಿಂಗ್ ಅಲ್ಲೂ ಕೂಡ ಇದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಸಮಸ್ಯೆ ಏನಾಗಿದೆ ಅಂದ್ರೆ, ನಮ್ಮ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ 7 ಜಿಲ್ಲೆ 41 ತಾಲೂಕಿನಲ್ಲಿ ಸುಮಾರು 9249 ಸರ್ಕಾರಿ ಶಾಲೆಗಳಿವೆ. ಅದರಲ್ಲಿ ಪೀಠೋಪಕರಣ ಆಗಲಿ ಮತ್ತೆ ವಿಶೇಷವಾಗಿ ಸ್ವಲ್ಪ ಅನುದಾನ ಅವಶ್ಯಕತೆ ಇರ್ತಕ್ಕಂಥ 7658, ಅದಂದ್ರೆ ಸುಮಾರು ಆಲ್ಮೋಸ್ಟ್ ಒಂದು 75% ಅನುದಾನ ಸರ್ಕಾರಿ ಶಾಲೆಗೆ ಅವಶ್ಯಕತೆ ಇದೆ. ಇವಾಗ ಮಾನ್ಯ ಹಿರಿಯ ಶಾಸಕರು ನಮ್ಮ ಮಂಡಳಿಯಲ್ಲಿ ಕೂಡ ಕೇಳಿದ್ದಾರೆ, ಬಹುಶಃ ಮಾನ್ಯ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಹೇಳಿದ್ದಾರೆ. ಇದು ಇಲ್ಲಿ ಇರ್ತಕ್ಕಂಥ ಒಂದು ಹೈದರಾಬಾದ್ ಕರ್ನಾಟಕ ಮಂಡಳಿಯ ಒಂದು ಆದೇಶ 2010 ಅಧ್ಯಾಯ ಒಂದು 14 ಪಾಯಿಂಟ್ ನಂಬರ್ 2 2E ಮತ್ತೆ J ಕೂಡ ಇದ್ರ ಬಗ್ಗೆ ಪ್ರಸ್ತಾಪನೆ ಆಗಿದೆ. ನಾವು ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮ ಒಂದು ವಿವೇಚನಾ ಕೋಟಾ ಮುಖಾಂತರ ಅವ್ರಿಗೆ ಸುಮಾರು 1,95,00,000 ಅನುದಾನವನ್ನು ಮಾನ್ಯ ಶಾಸಕರು ನೀಡಿದ್ದಾರೆ. ಅದ್ರ ಬಗ್ಗೆ ನಾವು ಮಂಡಳಿ ವತಿಯಿಂದ ಮತ್ತೆ ಮಾನ್ಯ ಮಂತ್ರಿಗಳಿಗೆ ಒಂದು ಪ್ರಸ್ತಾಪನೆ ನಾವು ಕಳಿಸ್ತೀವಿ ಅಂತ ತಮ್ಗೆ ಹೇಳಲು ಇಷ್ಟಪಡುತ್ತೇನೆ.
Ravi Subramaniam.
ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 1793 ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನ ಕೊಟ್ಟಿದ್ದಾರೆ. ಇವತ್ತು ಸಚಿವರು ಬಹಳ ಆಸಕ್ತಿ ವಹಿಸಿ LKG UKGಗಳನ್ನು ಕೂಡ ಅಂಗನವಾಡಿ ಕೇಂದ್ರಗಳಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೊರಟಿದ್ದಾರೆ. ಅದನ್ನು ನಾನು ಸ್ವಾಗತಿಸ್ತೀನಿ. ಅದೇ ರೀತಿಯಲ್ಲಿ ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಎಲ್ಲಿ ನಮಗೆ ಸರ್ಕಾರಿ ಕಟ್ಟಡಗಳು ಅಥವಾ ಮಹಾನಗರ ಪಾಲಿಕೆ ಕಟ್ಟಡಗಳು ಇಲ್ಲ, ಅಲ್ಲಿ ಬಾಡಿಗೆ ಕಟ್ಟಡಗಳಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಇವತ್ತು ತಾವು ಕೊಡ್ತಾ ಇರ್ತಕ್ಕಂತಹ ಸುಮಾರು ಒಂದು 5,000 ರೂಪಾಯಿ ಏನು ಬಾಡಿಗೆ ಕೊಡ್ತೀರಿ, ಈ ಬಾಡಿಗೆಗೆ ಕಟ್ಟಡಗಳು ಲಭ್ಯ ಆಗ್ತಾ ಇಲ್ಲ ಇಲ್ಲಿ. ಅದೇ ರೀತಿ ಅಡ್ವಾನ್ಸ್ ಕೊಡದಲೇ ಬೆಂಗಳೂರಿನಂಥ ಪ್ರದೇಶದಲ್ಲಿ ಯಾರೂ ಕೂಡ ಮನೆಗಳನ್ನು ಬಾಡಿಗೆ ಕೊಡಲಿಲ್ಲ. ಇಲ್ಲಿ ಸುಮಾರು 25-30 ಕನಿಷ್ಠ ಒಂದು ಕೇಂದ್ರದಲ್ಲಿ ಮಕ್ಕಳಿರ್ತವೆ ಅಂದರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಹಾಲು ಮತ್ತು ಅವಕ್ಕೆ ಬೇಕಾಗಿರೋ ಟಾಯ್ಲೆಟ್ ವ್ಯವಸ್ಥೆ ಒಂದು 3-4 ರೂಮಾರು ಇರಬೇಕಾಗತ್ತೆ. ಅಂತಹ ಕಟ್ಟಡಗಳು ಲಭ್ಯ ಆಗದಲೆ ಅಲ್ಲಿರ್ತಕ್ಕಂಥ ಟೀಚರ್ಗಳು ಮತ್ತು ಆಯಾಮಗಳು ದಿನ ಬೆಳಗ್ಗೆ ಬರ್ತಾರೆ ನಮ್ಮ ಹತ್ರ, ಆ ಮನೆ ಖಾಲಿ ಮಾಡಿ ಅಂಗನವಾಡಿ ಕೇಂದ್ರಗಳನ್ನ ಅಂತ ಹೇಳಿ ಆ ಬಿಲ್ಡಿಂಗ್ ಓನರ್ಗಳು ಒತ್ತಾಯ ತರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಹೀಗಿರ್ಬೇಕಾದ್ರೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ದಯಮಾಡಿ ತಾವು ಕೊಡ್ತಾ ಇರ್ತಕ್ಕಂತಹ ಈ ಬಾಡಿಗೆ ಅಮೌಂಟ್ ಏನಿದೆ ಅದನ್ನ ಜಾಸ್ತಿ ಮಾಡೋದು, ಜೊತೆಗೆ ಅಡ್ವಾನ್ಸ್ಗೆ ಅವ್ರು ಏನು ಬಂದೋಬಸ್ತ್ ಮಾಡ್ಕೊಂಡು ಮಾಡ್ಕೊಡ್ತೀರೋ ಅದನ್ನ ಮಾಡಬೇಕು. ಇಲ್ಲ ತಾವು ಸ್ವಂತ ಕಟ್ಟಡಗಳು, ಜಾಗ ಮತ್ತು ಹಣದ ಲಭ್ಯತೆಯನ್ನು ಅನುಸರಿಸಿ ಮಾಡ್ತೀವಿ ಅಂದಿದ್ದೀರಿ, ಅದೇನು ತಕ್ಷಣದಲ್ಲಿ ಆಗುವಂಥದ್ದಲ್ಲ ಇವತ್ತಿನ ಪರಿಸ್ಥಿತಿಗೆ ನೋಡಿದಾಗ. ಹಾಗಾಗಿ ದಯಮಾಡಿ ಆ ಬಾಡಿಗೆ ಎನ್ಹಾನ್ಸ್ಮೆಂಟ್ ಮಾಡುವಂಥದ್ದನ್ನು ಮಾಡಿ, ಜೊತೆಗೆ ಅಡ್ವಾನ್ಸ್ ಕೊಡೋದಕ್ಕೆ ಏನಾದ್ರು ಒಂದು ಕ್ರಮ ತಗೊಳ್ಬೇಕು ಅಂತ ನಾನು ತಮ್ಮಲ್ಲಿ ಒತ್ತಾಯ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಹೇಳಿದ ಹಾಗೆ ನಮಗೆ ನಮ್ಮ ಇಲಾಖೆಯಲ್ಲಿ ಅಡ್ವಾನ್ಸ್ ಕೊಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ತಾವು ಏನು ಬಾಡಿಗೆಯನ್ನ ಹೆಚ್ಚಳ ಮಾಡಬೇಕು ಅಂತ ಏನ್ ಹೇಳ್ತಾ ಇದ್ದೀರಾ, ಈಗಾಗಲೇ ನಾವು ಪ್ರಸ್ತಾವನೆಯನ್ನ ಈಗಾಗಲೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಕೊಟ್ಟಿದ್ದೀವಿ. ಆದಷ್ಟು ಶೀಘ್ರದಲ್ಲಿನೇ ಇದ್ರ ಬಗ್ಗೆ ಕ್ರಮ ತಗೊಳ್ತೀವಿ, ಬಾಡಿಗೆಯನ್ನ ಹೆಚ್ಚಿಗೆ ಮಾಡ್ಲಿಕ್ಕೆ ಕ್ರಮ ತಗೊಳ್ತೀವಿ.
ಇರ್ತಕ್ಕಂಥ ಕಲ್ಯಾಣ ಅಧಿಕಾರಿಗಳು ಅವ್ರು ಯಾವುದೇ ಜವಾಬ್ದಾರಿಯನ್ನು ತಗೊಳ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಟೀಚರ್ಗೆ ಇಲ್ಲ, ಗಳಿಗೆ ನೀವು ಹುಡ್ಕೊಂಡು ಬರಬೇಕು, ಇಲ್ಲಿದ್ರೆ ಖಾಲಿ ಮಾಡಿ ಜಾಗ ಅಂತ ಹೇಳ್ತಾ ಇದ್ದಾರೆ. ಈ ಒತ್ತಡ ನಿಲ್ಲಬೇಕು. ಮೇಲಧಿಕಾರಿಗಳು ಇದನ್ನ ಜವಾಬ್ದಾರಿಯನ್ನು ತಗೊಂಡು ಅಲ್ಲಿರ್ತಕ್ಕಂತಹ ಕೇಂದ್ರಗಳಿಗೆ ಜಾಗ ಸ್ಥಳಾವಕಾಶವನ್ನ ಒದಗಿಸ್ಕೊಡುವಂತ ಜವಾಬ್ದಾರಿ ಅವ್ರ ಮೇಲೆ ಇರಬೇಕು. ಅದಕ್ಕೆ ತಾವು ಸೂಚನೆಯನ್ನು ಕೊಡಬೇಕು ಅಂತ ಕೋರ್ತೀನಿ.
ಖಂಡಿತವಾಗ್ಲು. ಆದ್ರೆ ಬಾಡಿಗೆಯದ್ದು ಏನು ಪ್ರಾಬ್ಲಮ್ ಇಲ್ಲ. ಇಲ್ಲಿವರೆಗೆ ನಾವು ಹೇಳಬೇಕು ಅಂತಂದ್ರೆ ಈ ವರ್ಷದ ಡಿಸೆಂಬರ್ವರೆಗೂ ಕೂಡ ಈಗಾಗಲೇ ಬೆಂಗಳೂರು ಸಿಟಿಗೆ ಸಂಬಂಧಪಟ್ಟ ಹಾಗೆ ಸುಮಾರು 5 ಕೋಟಿ 30 ಲಕ್ಷ ಬಾಡಿಗೆ ಮತ್ತು ಇತರೆ ಖರ್ಚಿಗೆ ನಾವು ಈಗಾಗಲೇ ದುಡ್ಡನ್ನ ಒದಗಿಸಿದ್ದೀವಿ. ಬಾಡಿಗೆ ಕೊಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಆದ್ರೆ ನೀವೇ ಹೇಳದ ಹಾಗೆ ನಮ್ಮ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ತೊಂದರೆ ಆಗದ ಹಾಗೆ ನಮ್ಮ ಅಧಿಕಾರಿಗಳು ಕೇರ್ ತಗೊಳ್ಬೇಕು ಮತ್ತು ಬಾಡಿಗೆ ಹಣ ಜಾಸ್ತಿ ಆಗಬೇಕು ಅಂತ ಈಗಾಗಲೇ ಪ್ರಸ್ತಾವನೆಯನ್ನು ಕಳಿಸಿದೀವಿ.
Ofo.
ಹೆಚ್ಚಿಗೆ ನಾವು ಬಾಡಿಗೆ ಕಟ್ಟಡದಲ್ಲಿ ನಡೆಸ್ತೀವಿ. ಉಳಿದಿರೋದನ್ನ ಶಾಲಾ ಕಟ್ಟಡಗಳು, ಸಮುದಾಯ ಭವನಗಳು.